ಪ್ರಮೀಳಮ್ಮ, ಅಮ್ಮಣಿ ಪ್ರಮೀಳಮ್ಮ, ಏ ಬಾರಮ್ಮಣಿ ಇಲ್ಲಿ. ನಿಂಗಕಯ್ಯ, ನೀವು ಹೋಗ್ತಾ ಇರ್ರಿ, ನನ್ನೇ ಕಾಯ್ಕೊಂಡ್ ಕುಕ್ಕಬೇಡ್ರಿ. ಹಾ, ಹೋಗಿ ನೀವು ಕಳೆ ತೆಗಿತೀರಿ, ನಾನು ಬುತ್ತಿ ತಕೊಂಡ್ ಬರ್ತೀನಿ ರಪ್ನ. ಹೋಗ್ರಿ ಹೋಗ್ರಿ. ಅಲ್ಕಣಮಣಿ, ನೀನು ಜೋಳದ ಪೈರ್ನಗುಳ್ದ ಕಳೆ ತೆಗಿಯಕ್ಕೆ ಕೂಲಿಯರ್ಗೆ ಹೇಳಿ ಈಡೊತ್ತಾದ್ರೂ ನೀನೇ ಹೋಗ್ಲಿಲ್ಲ ಅಂದ್ರೆ ಹೆಂಗಮಣಿ? ಎಷ್ಟೊತ್ತಿನ ಅಪ್ಪನ್ ಬಾ, ಹೋಗ್ತಾ ಇರ್ತೀವಿ. ಹಾ, ಮರಿದಂಗೆ ಅಡಿಕೆಲೆ ತಾಂಬ, ಹಂಗೆ ಮರಗಿರ್ತ ಬಂದೀಯ, ಅಡಿಕೆಲೆ ತಾಂಡು ಬುತ್ತಿ ತಾಂಡು ರಪ್ಪನ್ ಬಾ. ಹ್ಞೂ ಹ್ಞೂ ತತ್ತೀನಿ, ಅಡಿಕೆಲೆನು ತತ್ತೀನಿ, ಕಾಪಿನೂ ತತ್ತೀನಿ, ಹೋಗ್ರಿ. ಅಲ್ಲಿ ಕುಜ್ಗೆನ ಆ ಬಣಬೇಡ ಕಿಕ್ಕಿದೀನಿ, ಕುಜ್ಗೆಗಳ್ನ ಮರಿದಂಗೆ ತಕೊಂಡೋಗ್ರಿ. ಹೆಂಗ? ಹ್ಞೂ ಸರ್ಕಣ ಮಣಿ ಆತು. ಅಮ್ಮಣಿ, ಮರಿದಂಗೆ ಒಂದು ಐದು ರೂಪಾಯಿದ ಹೊಗೆ ಸೊಪ್ಪು ಹಿಡ್ಕೊಂಬ ಹಂಗೆ ಕೈಯಾಗಿ. ಹ್ಞೂ, ನಾನು ಅಂಗಡಿ ಮಂತಕ್ಕೆ ಹೋಗ್ಲಿಲ್ಲ, ಒಂದು ಐದು ರೂಪಾಯಿ ಹೊಗೆ ಸೊಪ್ಪು ತಾಂಬಾರ ಮಣಿ ಹಂಗೇನ. ಯಶೋದಮ್ಮ, ಏ ಅಮ್ಮಣಿ ಯಶೋದಮ್ಮ, ಇಲ್ಲ ಇನ್ನೂ ಒತ್ತಾಗಿಲ್ವ ಕಳೆ ತೆಗಿಯಕ್ಕೂ ಹಾಕಿ ಬರ್ರಮಣಿ. ಏ ಆಲೆ ಪ್ರಮೀಳಮ್ಮ ಹೊಲ್ಟಿದ್ಲು ಬರ್ರಿ, ಅವಳು ಬರೋ ಓಟಸ್ನ ಹೊಲ್ದಕ್ಕೆ ಹೋಗನ್ ಬರ್ರಿ ಬರ್ರಿ. ಹ್ಞೂ ಹ್ಞೂ ನಡಿಯಕ್ಕ ಹೋಗೋಣ. ಏ ನಾನು ಅನ್ನ ಮಾಡಿ ಸಾರು ಮಾಡ್ತಿದ್ದೆ ಅಷ್ಟೇನ. ಓ ನಮ್ಮ ಅಪ್ಪನು ನಮ್ಮ ಹುಡುಗ ಉಂಡ್ಕೊಂತಾರೆ, ನಾನು ಅಲ್ಲೇ ಉಮ್ತೀನಿ. ನಿಮ್ಮ ಪ್ರಮೀಳಮ್ಮ ಹೆಂಗು ಬುತ್ತಿ ತತ್ತಾಳೆ, ಅಲ್ಲೇ ಉಮ್ತೀನಿ. ಹ್ಞೂ ನಡಿ ನಡಿ ಹೋಗೋಣ, ನಾವಿಬ್ರೇನೆ ಹೋಗೋದು? ಯಾ ಇನ್ನೂ ಇಬ್ರು ಬತ್ತಾರೆ, ಅದೇ ಈರಜ್ಜಿನೂ ಸೀತಮ್ಮ ಇಬ್ರು ಬತ್ತಾರೆ. ಅವ್ರು ಏನು ಈಟೊತ್ತಾದ್ರೂ ಮನೆ ಬಿಟ್ಟು ಹೊರಟಿಲ್ಲಮ್ಮ ಇನ್ನೂ, ಯಾವಾಗ ಬರ್ತಾರೋ ಏನೋ. ಹ್ಞೂ ಬಾನ ಹೋಗಿರನ, ಪ್ರಮೀಳಮ್ಮ ತಿರುಗಿ ಬೈಕಂತಾಳೆ, ನಮಗೆ ಬೇಕಾದಾಳ ಪ್ರಮೀಳಮ್ಮ. ಹ್ಞೂ ನಾವು ಮುಂದೆ ಹೋಗಿರನ, ಅವ್ರು ಬೇಕಾದ್ರೆ ಬರ್ತಾರ ಬಾ. ಅಲ್ಕಣಕ ಕಳೆ ಉಜ್ಜಕ್ಕೆ ಹೋಗ್ತಾ ಇದ್ದೀವಿ, ಕುಜ್ಗೆ ಪಜ್ಗೆ ಇಲ್ಲ, ತಂದಿಲ್ವೇ ನಿನ್ ಕುಜ್ಗೆನ? ಏ ಅಲ್ಲೇ ಅವ್ರು ಅಲ್ತಾಗೆ ಬಾಣಬೆ ಐತಲ್ಲ, ಬಾಣಬೇಡೆ ಕಿಕ್ಕೇಳು ಅಂತ ಕುಜ್ಗೆನ, ಬಾ ಹೋಗೋಣ. ಅಮ್ಮಣಿ, ಏ ನಿಂಗಮ್ಮ, ಏ ನಿಂಗಮ್ಮ, ಇಲ್ಲಿ ನಿಂತ್ಕೊಳ್ರಿ ಅಮ್ಮಣಿ. ಯಶೋದಮ್ಮ, ಆರಾರಾರಾರ ಊರಾಗಿಂದು ನಾನು ಹಂಗೆ ಕೂಚ್ಕೊಂಡ್ ಕೂಚ್ಕೊಂಡ್ ಬರ್ತಾ ಇದ್ದೀನಿ, ನಿಂತ್ಕೊಳ್ರಿ ಅಮ್ಮಣಿ ನಿಂತ್ಕೊಳ್ರಿ ಅಮ್ಮಣಿ ಅಂತಾನೆ. ಕ್ಯೂ ಕೇಳಿಸ್ತಾರ ಹಂಗೆ ಹೋಗ್ತಿದ್ರಲ್ಲ, ನಿಂತ್ಕೊಳ್ರೆ ಬಂದೆ. ಬಾರಜ್ಜಿ ಬಾರಜ್ಜಿ, ಒತ್ತಾತು ಬಾ. ಅಯ್ಯೋ ಆಲೆ ನೋಡಲ್ಲಿ ಒತ್ತು ಯೋಟದ್ದು ಕೋಯತ್ ಮ್ಯಾಕಿ ಬಿಸಿಲು ಉರಿತೈತೆ, ಆಮೇಲೆ ಬಾ ಬಾ ರಪ್ನ. ಅಲ್ಕಣಿ ಈರಜ್ಜಿ, ನೀನು ಕಳೆ ತೆಗಿಯಕ್ ಬರೋಳು, ರಪ್ನ ಹೊಲ್ಟ ಬರ್ಬೇಕು ತಾನೆ. ಆ ಏನು ಹುಡುಗಿನಿ ನೀನು ಓಡ್ ಬರಕ್ಕೆ? ವಯಸ್ಸಾಗೈತೆ, ಮೊದ್ಲೇನ ಹೊಲ್ಟ್ ಬರ್ಬೇಕು ರಪ್ನ ಎದ್ದಿದ್ದಾಸ್ಕೆಲೆ ಎದ್ದು. ಈಗ ಬಂದು ಅಮಣಿ ನಿಮ್ಮನ್ನು ಕೂಗದೆ ನೀವು ನಿಂತ್ಕೊಂಬ್ಲಿಲ್ಲ ಅಂದ್ರೆ ನಮಗೆ ಕೇಳಿಸ್ಲಿಲ್ಲ ಏನಿಲ್ಲ. ಹಾಂ ಏ ಇಲ್ಲ ಕಣೆ ಅಮ್ಮಣಿ, ಆ ನೀನು ನಿಂಗಮ್ಮನು ಇಬ್ರು ಅಲ್ಲಿ ಬರ್ತಾ ಇದ್ರ ರೋಡ್ನಾಗೆ, ಆವಾಗಲೇ ಕೂಗದೆ ನೋಡ್ದೆ ನಿಮ್ಮನ್ನ, ಕೂಗದೆ. ನೀವು ನಿಮಗೆ ಕೇಳಿಸ್ತಾ ಇಲ್ವ?
ಬಂದ್ರಿ ನೀವು ಸುಮ್ಮನೆ ನಡ್ಕೊಂಡು.
ಹ್ಞೂ ಸರಿ, ಬಾ ಬಾ ಹೋಗೋಣ. ತಿರ್ಗಾ ಲೇಟಾಗಿ ಹೋದ್ರಿ ಪ್ರಮೀಳಮ್ಮ ಬೈಕ್ ಅಂತಾಳೆ. ನಾವು ಹೇಳ್ದಾಗ ಕಾಲಕ್ಕೆ ಸರಿಯಾಗಿ ಬತ್ತಾಳ್ತಾನೆ ಪ್ರಮೀಳಮ್ಮ. ನಾವು ಹೋಗಿ ಬದುಕು ಮಾಡ್ಬೇಕು ಅವ್ರ ಹೊಲ್ದಾಗೆ. ಬಾರಜ್ಜಿ ಹೋಗೋಣ. ಇನ್ನ ಯಾರನ್ನ ಬತ್ತಿದ್ರಜ್ಜಿ ಕೂಲರು?
ಇಲ್ಲ, ಅವಳು ಸಾಕಮ್ಮ ಬತ್ತೀನಿ ಅಂತಿದ್ಲು ಕಣಿ. ಹ್ಞೂ, ನಾನು ಬತ್ತಿರ್ಬೇಕಾರೆ ಹೊಟ್ಟಿ ಮುಂದೆ ಮುಸ್ರೆ ಬೆಳಗ್ತಿದ್ಲು. ಯಾಕೆ ಅಮ್ಮಣ್ಣಿ ಬರಲ್ವೇನೆ ಕಳೆ ಉಜ್ಜಕ್ಕೆ ಅಂತಂದೆ. ಬತ್ತಿ ನಡಿಯಜ್ಜಿ ಬತ್ತಿ ನಡಿಯಜ್ಜಿ, ಒಂದೆರಡು ಮುಸ್ರೆ ಇದೆ ಬ್ಯಾಗಿಗೆ ಬತ್ತೀನಿ ಅಂತಂದಳು, ಇನ್ನೂ ಬರ್ಲಿಲ್ಲ. ನಾನು ಅವಳು ಏಟೊತ್ತಿಗೆ ಬತ್ತಾಳ ಏನು ಅಂದು ಅದೇ ಬಂದೆ ನಾನು. ಹ್ಞೂ ಹ್ಞೂ ನಡೀರಿ, ಒಂದಿಟ್ಟು ಮಾಡ ಮುಚ್ಕೊಳಂಗ ಆಗೈತೆ. ಹೆಂಗೋ ಬಿಸಿಲು ಕಮ್ಮಿ ಐತಿ, ಹೋಗ್ರಿ ಅಪ್ಪನ ತೆಗಿಯೋದು ನಡೀರಿ.
ಹಂಗಾರೆ ಅವಳು ಸಾಕಿ ಬತ್ತಾ ಇದ್ದಾಳೆ. ಮೊದಲೇ ನನಗೂ ಆ ಸಾಕಿಗೂ ಆಗಲ್ಲ, ಎಣ್ಣೆ ಸೀಗೆಕಾಯಿ. ಅವಳು ಬಂದರೆ ಬಂದ್ರೆ ಒಟ್ಟು ಹುಷಾರಾಗಿರ್ಬೇಕು ನಾವು. ಹ್ಞೂ, ನಾವೇನನ್ನ ಮಾತಾಡ್ಕೊಂಡ್ರೆ ಊರಾಗ ತಗೊಂಡೋಗಿ ಹಂಗೆ ಹೇಳ್ತಾಳೆ ಅಂತಾಳೆ ಅವಳು, ಓಟು ಬಿಟ್ಟಾಳು. ಓ ಯಾಕೆ ಬೇಕು ಬರ್ರಿ, ಸುಮ್ಮನಿರೋದು ಒಳ್ಳೇದು.
ಏ ಅಮ್ಮಣ್ಣಿ, ನಿಂಗಮ್ಮ, ಯಶೋದಮ್ಮ ನಡೀರಿ, ಅಲ್ಲಿ ಬೇಕಾದ್ರೆ ಕಳೆ ತೆಕ್ಕೊಂಡು ಮಾತಾಡ್ಕಮ್ಮನ, ತಿರ್ಗಿ ಒತ್ತಾಕೈತ್ ನಡೀರಿ. ಅಲ್ಕಣಿ ರಜ್ಜಿ, ಅವ ಅಮ್ಮಣ್ಣಿ ಈಟೊತ್ತಾದ್ರೂ ಬರ್ದಂಗೆ ಅತ್ತ ಹೇಳು ಸಾಕಮ್ಮ. ಹಾ, ನಾವು ಒಂದೊಂದು ಸಾಲು ತೆಗ್ದಿದೀವಿ ಆಲೇನ ಬಂದು. ಏ ನಿಂಗಮ್ಮ, ನಮ್ಗೆ ಯಾಕೆ ಅದ್ರ ಕತೆ, ಸುಮ್ಮನೆ ನಡಿ. ಅವಳು ಮೊದ್ಲೇ ಗೊತ್ತಲ್ಲ, ಅವಳು ಬಾಯಿ ಮಾಡಿರೆ ಆ ಊರಲ್ಲೆಲ್ಲ ಬರ್ಬೇಕು, ಹಂಗೆ ಬಾಯಿ ಮಾಡ್ತಾಳೆ. ಹಾ, ಬೇಡ ಸುಮ್ಮನೆ ನಡಿ, ಅವಳು ಸವಾಸನೆ ಬೇಡ, ಯಾವಾಗನ ಬರ್ಲಿ. ಪ್ರಮೀಳಮ್ಮಗ್ ಬಿಟ್ಟಿದ್ದದು. ಹ್ಞೂ, ಬೇಕಾರೆ ಪ್ರಮೀಳಮ್ಮ ಬಂದಾಗ ಹೇಳಿವಿಂತಂಗಂತಾನ ನಡಿ. ಆಗಲ್ರಣಿ, ಆಲೆ ಯಾವಾಗಲೂ ಬಂದು ಕಳೆ ತೆಗಿತಾ ಇದ್ದೀರಾ? ಆ ಬಾ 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 ಬಾ, ಒಂದು ಮಾತು ಹೇಳಲಿಲ್ಲ ನೋಡು. ಅಮ್ಮಣಿ ಸಾಕಮ್ಮ ಬಾರೆ, ನಾವು ಕಳೆ ತೆಗಿಯಕ್ಕೆ ಹೋಗ್ತಾ ಇದ್ದೀವಿ, ಹೋಗನ್ ಬಾರಮಣಿ ಅಂತ ಒಂದು ಮಾತು ಹೇಳಿದ್ರೆ ನಾನು ಬತ್ತಿದ್ದೆ. ಅಲ್ಲ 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 ಅಲ್ಲ, ನೀವಿದ್ದೀರಲ್ಲ ನೀವು ಅಸಾಧ್ಯದರು. ಅಲ್ಕಣಿ ನಿಂಗಮ್ಮ, ಆ ಹತ್ರದಾಗ ಐತ್ ಮನೆ, ಒಂದು ಮಾತು ಹೇಳೋ ಬರಕ್ಕಾಕಿರ್ಲಿವ ನನಗೆ? ಓಡ್ ಬಂದಿದ್ದೀರಲ್ಲ ಆಲೇನ. ಹಾ, ಅಲ್ಲ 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 ಅಲ್ಲ, ಅಲ್ಲ, ನೀವೇ ಹ್ಞೂ ಸರಿಯಾದಾರ ನೀವು. ಇಲ್ಲ ಕಣ ಸಾಕಮ್ಮ, ನಾನು ಹಂಗೆ ಕಸ ಹೊತ್ಕೊಂಡ್ ಬತ್ತಿದ್ನಲ್ಲ, ತಟ್ಟಿ ಹಾಕಿ ಹಂಗೆ ಬಂದೆ. ಓ ಇನ್ನೇನೋ ನಿಂಗೂ ಗೊತ್ತಿರ್ತೈತ್ರ ಅಪ್ಪನ್ ಬತ್ತಿ ಅಂತ ಬಂದ್ವಿ ನಾವ್ ಹೇಳತ್ತ. ಹ್ಞೂ, ಏಟೊತ್ತಾತ್ ನೀವು ಬಂದು? ಈಗ ಬಂದ್ರ ಅವಾಗ್ಲೇನೆ ಬಂದ್ರ? ಯಾ, ನಾವು ಬಂದಿನ್ನು ಒಂದ್ ಸಾಲ ಉಜ್ಜಿದೀವಿ ಅಷ್ಟೇ. ಬಾ. ಹ್ಞೂ, ಕುಕ ಬಾ. ಪ್ರಮೀಳಮ್ ಕಂಡೆಲ್ಲ ನನ್ನ ಬುತ್ತಿ ತತ್ತಿ ನಡಿರಜ್ಜಿ ಅಂತ ಹೇಳ್ದಳು, ಇನ್ನೂ ಬಂದಿಲ್ಲ. ಆ, ಬುತ್ತಿ ತತ್ತಾಳೆ, ಉಂಬನ್ ಬರಿ, ತೆಗಿಯೋಣ ಅಷ್ಟೊತ್ತಿಗೆ ಇನ್ನೊಂದ್ ಸಾಲ. ಹ್ಞೂ, ಪ್ರಮೀಳಮ್ಮ ಅಂಗಡಿ ಮಂತಕ್ ಹೋಗ್ತಿದ್ಲು. ಆ, ಈ ನಿಂಗಮ್ಮೇನೋ ಹೊಗೆ ಸೊಪ್ಪು ತಾಂಬ ಅಂತ ಹೇಳಿದ್ಲಂತೆ, ಅದಕ್ಕೆ ತಾಂಬತ್ತೀನಿ ನಡಿರಕ್ಕ ನೀವು ಅಂತಾನ ಹೇಳಿ ಹೇಳಿ ನಾನು ಬಂದೆ ರಪ ರಪನ. ಹ್ಞೂ.
ಇನ್ನೇನು ಯಶೋದಮ್ಮ ಸಮಾಚಾರ? ಮಾತಾಡ್ಕೊಂಡು ಕಳೆ ಉಜ್ಕೊಂಡು ಹೋಗ್ರಿ. ಬದುಕು ಮಾಡುವಾಗ ಒಂದೆರಡು ಮಾತಾಡ್ಬೇಕು, ಇಲ್ಲ ಅಂದ್ರೆ ಬೇಜಾರಾಕೈತಿ. ಓ ಬದುಕು ಮಾಡ್ಬೇಕು, ಬದುಕು ಮಾಡುವಾಗ ಮಾತಾಡ್ಕೊಂಡು ಬದುಕು ಮಾಡ್ಬೇಕು. ಅದನ್ ಬಿಟ್ಟು ಹಿಂಗೆ ಮೂಗುರಿಗಳು ತಲೆ ಬಗ್ಗಿಸ್ಕೊಂಡು ಹೋದಂಗೆ ಹೋಗ್ಬಿಟ್ರೆ ಬದುಕು ಸಾಕ್ತೈತಿ. ಹ್ಞೂ, ಪ್ರಮೀಳಂ ಬರೋ ತಕನ, ಬುತ್ತಿ ತರೋ ತಕನ ಮಾತಾಡ್ಕೊಂಡು ಉಜ್ಜ್ರಿ ಕಳೆನ ರಪ ರಪ ಹಾಕೈತಿ.
ಯಾತ್ ತಿಳನಕ್ಕ ಯಾತೂ ಇಲ್ಲ. ಹ್ಞೂ, ನೀನೇನನ್ನ ಹೇಳಿರ್ ಕೇಳ್ತೀನಮ್ಮ.
ಅಲ್ಕಣೆ ಅಮ್ಮಣ್ಣಿ, ಅನ್ ನಿಮ್ಮ ಮನೆ ಮಗ್ಳಿಗಿದ್ದಾಳಲ್ಲ ಕಮಲಮ್ಮ, ಆ ಅಮ್ಮಣ್ಣಿ ಹೊಲ್ತಕ್ ಪಲ್ತಕ್ ಹೋಗೋದೆ ಕಾಮಲ್ಲ, ಬದುಕು ಬಾಳು ಮಾಡ್ತಾಳೇನೆ ಅಮ್ಮಣ್ಣಿ ಅವಳು?
ಈಗಳೇ ಅಕ್ಕ ಹಿಂಗೆ ಅಂತೀನಿ ಅಂತ ಬೇಜಾರ ಪಡ್ಕೊಂಡು ನಿಂಗಕ್ಕಯ್ಯ. ಹ್ಞೂ, ನಾನು ನೋಡ್ತೀನಲ್ಲ ದಿನ, ಹೊಲ್ತಕ್ಕೂ ಹೋಗಲ್ಲ ಎಲ್ಗೂ ಹೋಗಲ್ಲ, ಅಡುಗೆ ಮಾಡ್ಕೊಂತಾಳೆ, ಉಮ್ತಾಳೆ, ಟಿ ವಿ ಹಾಕ್ಕೊಂಡು ಸುಮ್ಮನೆ ಕುಕ್ಕಂತಾಳೆ. ಇನ್ನು ಗಂಡನ್ನಂತೂ ಏ ಉರ್ಕೊಂಡು ತಿಂತಾಳೆ ಬಿಡು. ಆ ಯಪ್ಪ ಇವನು ಎದ್ರುಕಂಡು ಎದ್ರುಕಂಡು ಅರ್ಧನ ಸತ್ತೋಗಿಬಿಟ್ಟವನಿ. ಹ್ಞೂ, ಬದುಕು ಮಾಡಲ್ಲ ಬಾಳು ಮಾಡಲ್ಲ ಎಮ್ಮಣ್ಣಿ ಕಮಲಮ್ಮ. ಅದು ಹೆಂಗೆ ಕತೆ ಹಾಕ್ಯಂತಾಳೋ ಹೆಂಗೆ ಜೀವನ ಮಾಡ್ತಾಳೋ ಒಂದು ಗೊತ್ತಿಲ್ಲ. ಆದ್ರೆ ಇವನು ಗಂಡನ್ ಸುಲಭನದನಲ್ಲಮ್ಮ, ತೋಟ ತುಡಿಕೆ ಐತಲ್ಲ, ಹಾಂ ಬಂಗಾರ ಪಂಗಾರ ಎಲ್ಲ ಮಾಡಿಸ್ಕೊಟ್ಟೆವನಿ. ಹ್ಞೂ, ಎದ್ರಕಂತಾನ ಎಮ್ಮಣ್ಣಿಗೆ. ಓ ಕಮಲಮ್ಗೆ ಎದ್ರಕಂಡೆ ಜೀವನ ಮಾಡ್ತಿರೋದು. ಹ್ಞೂ
ಹ್ಞೂ, ನನ್ನ ಗಂಡನೂ ಇದಂಗೆ ಕಣೆ, ಕೂಲಿ ನಾಲಿ ಮಾಡಿದ್ನ ನಾನು ತಗೊಳ್ದೆ ದುಡ್ಡು ಕಿತ್ಕೊಂಡು ಹೋಗ್ತಾನೆ, ಕಿತ್ಕೊಂಡೋಗಿ ಎಣ್ಣೆ ಕುಡಿದು ಬರ್ತಾನೆ. ಐವತ್ತು ನೂರು ಸಿಕ್ಕಿರಿ ಎಣ್ಣೆ ಕುಡಿದು ಬರ್ತಾನೆ ಅಂತ ನನ್ನ ಗಂಡ. ಹಾಂ, ಏನು ಮಾಡೋಕ್ಕಾಗಲ್ಲ ಬಿಡು, ಅವ್ರವ್ರ ಅದೃಷ್ಟ. ಕಮ್ಲಿ ಅದೃಷ್ಟ ಮಾಡಿದ್ಲು, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ. ಹ್ಞೂ ಹ್ಞೂ ಬಿಡತ್ತಿ ಹಂಗನ ಆಗ್ಲಿ. ಹ್ಞೂ, ಅದಂಗ ಗಾದಿ ಹೇಳ್ತಾರಲ್ಲ ಹಂಗಾತು.
ಹ್ಞೂ ಕಣಕ್ಕೋ, ಗಂಡನಂತೂ ಎದುರು ಸಿಗ್ತಾಳೆ ಯಾವಾಗಲೂ ಬಾಯಿಗೆ ಬಂದ ಅಂತ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತ ಎಲ್ಲನ ಗಂಡನ್ನೇ ಬೈತಾಳೆ. ಇವಳಂತೂ ಯಾತು ಮಾಡಲ್ಲ. ಆ ಯಪ್ಪ ಎದ್ದೆದ್ದಾಸ್ಕೆಲೆ ಎದ್ದು ಹೊರಗುಳ್ದೆಲ್ಲ ಕಸ ಗುಡಿಸಿ ಒಳಗುಳ್ದು ಕಸ ಗುಡಿಸ್ತಾನಂತೆ. ಹ್ಞೂ, ಯಾರ ನನಗೆ ಹಂಗೆ ಹೇಳಿರು ಕಮ್ಲಿ ಗಂಡ ಒಳಗುಳ್ದೆಲ್ಲ ಕಸ ಗುಡಿಸ್ತಾನಂತ ಕಣಿ.
ಓಹೋ, ಹಂಗಾರೆ ಹಂಗೇನು ಮನೆ ಕೆಲಸ ಎಲ್ಲ ಮಾಡಿಸ್ತಾಳಂತೆ ಅಮ್ಮ? ರಾಮ ರಾಮ ರಾಮ, ಈ ಅಮ್ಮಣ್ಣಿ ಆತ್ ಮಾಡ್ತಾಳೆ?
ಅವಳಿನ್ಯಾತ್ ಮಾಡ್ತಾಳೆ, ಎದ್ದಾಳ್ತಾಳೆ, ಎದ್ದು ಅರ್ಧ ಬರ್ಧ ಒಂದಿಟ್ಟು ಅಡುಗೆ ಮಾಡಿಕ್ಕಿ ಸೋಪ್ ಹಾಕಿ ಮಕ ತೊಳ್ಕೊಂಡು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಲಿಪ್ಟಿಕ್ ಹಾಕ್ಕೊಂಡು ಟಿ ವಿ ಮುಂದೆ ಕುಕ್ಕಂತಾಳೆ ತಲೆ ಬಾಸ್ಕೊಂಡು. ಹ್ಞೂ, ಅವಳು ಅಸಾಧ್ಯ ದೊಡ್ಕಳಮ್ಮ. ಹ್ಞೂ.
ಏ ಅಮ್ಮಣ್ಣಿ, ಆ, ನಿಂಗಮ್ಮ ಯಶೋದಮ್ಮ ಮಾತಾಡಿವ್ರಿಂತೆ, ನಡೀರ್ ನಡೀರ್ ಕಳೆ ತಕ್ಕೊಂಡು ಅಲ್ಲೇ ಒಂದು ನೆಳ್ಳ ಕುಕ್ಕೊಂಡು ಮಾತಾಡಿವ್ರಿಂತ ಆಮೇಲೆ. ಏ ಅಮ್ಮಣ್ಣಿ ಯಶೋದಮ್ಮ, ನಿನ್ಗೆ ಆಟ ಆದ್ರೂ ಬುದ್ಧಿ ಬೇಡವೆ? ಹಾ, ಅವಳು ಸಾಕಮ್ಮ ಇದ್ದಾಳಲ್ಲ, ಸಾಕಮ್ಮಂದನು ಕಮ್ಲಿನೂ ಅಕ್ಕಪಕ್ಕದ ಮನೆಯವರು ಇಬ್ರು ಚೆನ್ನಾಗಿ ಇದ್ದಾರೆ. ನೀವು ಮಾತಾಡಿದ್ದೆಲ್ಲ ತಾಂಡಾಗ ಅವಳು ಪಿಟಿಂಗ್ ಇಕ್ತಾಳೆ ಅಷ್ಟೇನ, ಅವಳ ತೈ ಹೇಳ್ತಾಳೆ. ಬೋಲು ಮಾತಾಡಕ್ ಹೋಗ್ಬೇಡ, ಅವಳ ಬಗ್ಗೆ ಸುಮ್ಮನಿರ್ರಿ. ಹ್ಞೂ, ಇದ್ಯಾ ತೀರಜ್ಜಿ ಹಿಂಗ್ ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ತೀಯ? ಹಾ, ನನಗೇನಂತ ಬುದ್ಧಿ ಇಲ್ಲ ಬಿಡು. ಹಾ, ಇಲ್ಲಿ ಮಾತಾಡಿದ್ದ ತಾಂಡೋಗಿ ಕಮಲಮ್ಗೆ ಹೇಳ್ತೀಯ ಅಂತ ಹೇಳ್ತಿದ್ಯ. ನಾನೇ ಹೇಳ ಹೇಳ ಮನಸ್ಸೆಲ್ಲ ನಾನು. ಹಾ.